ಬೇಕೇ ಬೇಕು, ಬೇಕೇ ಬೇಕು. ಹೊರಡಿಸಿ. ಬೇಕೇ. ಆಶಾ ಕಾರ್ಯಕರ್ತರ ಹತ್ತು ಸಾವಿರ ಆದೇಶ ಹೊರಡಿಸಿ. ಬೀದಿಗಿಳಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು. ಅವೈಜ್ಞಾನಿಕ ಪರ್ಫಾರ್ಮೆನ್ಸ್ ಕೈ ಬಿಡಿ, ಕೈ ಬಿಡಿ, ಕೈ ಬಿಡಿ, ಕೈ ಬಿಡಿ. ಆಶಾಗಳೇ ಒಂದಾಗಿ, ಏನೇ ಬರಲಿ. ಮುಖ್ಯಮಂತ್ರಿಗಳ ನುಡಿದಂತೆ ನಡೆಯಿರಿ, ನಡೆಯಿರಿ. ಡೈರಿ ಸರ್ವೆ ಫಾರಂಗಳನ್ನು ಒದಗಿಸಿ ಸಿದ್ದರಾಮಯ್ಯ ಸರ್ ಸರ್ಕಾರಕ್ಕೆ, ನಡೆಯದ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ. All India U T U C ಜಿಂದಾಬಾದ್, ಜಿಂದಾಬಾದ್. ಬೀದಿಗಿಳಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳ ಉತ್ತರ ನೀಡಲೇಬೇಕು, ನೀಡಲೇಬೇಕು. ಮುಖ್ಯಮಂತ್ರಿಗಳ ಉತ್ತರ ನುಡಿದಂತೆ ನಡೆಯದ ಕಾಂಗ್ರೆಸ್ ಸರ್ಕಾರಕ್ಕೆ ಸಿದ್ದರಾಮಯ್ಯ ಸರ್ ಉತ್ತರ ನೀಡಲೇಬೇಕು, ನೀಡಲೇಬೇಕು. ನಮ್ಮ ರಾಜ್ಯದಲ್ಲಿ ಮಹಿಳೆಯರನ್ನು ಬೀದಿಗಿಳಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ ಕಾರ್ಯಕರ್ತರ ಅಹೋರಾತ್ರಿ ಧರಣಿ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ನ್ಯಾಯ ಬೇಕು. ಮುಖ್ಯಮಂತ್ರಿಗಳ ಉತ್ತರ ಕೊಡಲೇಬೇಕು, ಕೊಡಲೇಬೇಕು. ಮಹಿಳೆಯರನ್ನು ಬೀದಿಗಿಳಿಸಿದ ಸರ್ಕಾರಕ್ಕೆ, ನಮ್ಮ ರಾಜ್ಯದ ಮಹಿಳೆಯರನ್ನು ಬೀದಿಗಿಳಿಸಿದ ಸರ್ಕಾರಕ್ಕೆ ಯಾತಕ್ಕಾಗಿ ಹೋರಾಟ? ಮುಖ್ಯಮಂತ್ರಿಗಳ ಮಾತಿಗೆ ತಪ್ಪಿದ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳ ನುಡಿದಂತೆ ನಡೆಯಿರಿ, ನಡೆಯಿರಿ.
ನಡೆಯಿರಿ, ನಡೆಯಿರಿ.
ಆಶಾ ಕಾರ್ಯಕರ್ತರಿಗೆ ಉತ್ತರ ನೀಡದ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಎರಡ್ ಹನ್ನೆರಡನೇ ತಾರೀಕು, ಹದಿಮೂರನೇ ತಾರೀಕು, ಹದಿನಾಲ್ಕನೇ ತಾರೀಕು ನಾವೇನು ಹೋರಾಟ ಮಾಡ್ತಿದ್ದೀವಿ ರಾಜ್ಯ ರಾಜ್ಯದಂತ ಎಲ್ಲಾ ಜಿಲ್ಲೆಗಳಲ್ಲಿ ಆಶಾ ಕಾರ್ಯಕರ್ತರೆಲ್ಲ ಹಗಲು ರಾತ್ರಿ ಮಳೆ ಅನ್ನದೆ ಚಳಿ ಅನ್ನದೆ ನಾವೆಲ್ಲ ಈ ಸಾರ್ವತ್ರಿಕ ಹೋರಾಟವನ್ನು ಮಾಡುವುದು ಮುಖ್ಯ ಉದ್ದೇಶ. ಅಂದು ಸಿದ್ದರಾಮಯ್ಯ ಕೊಟ್ಟಿರ್ತಕ್ಕಂಥ ಮಾತು ತಪ್ಪಿದ ಒಂದು ಕಾರಣಕ್ಕಾಗಿ ಇವತ್ತು ಇಡೀ ರಾಜ್ಯದ ಮಹಿಳೆಯರೆಲ್ಲರೂ ಬೀದಿಗಿಳಿದಿವಿ. ಬೀದಿಗಿಳಿದು ಪ್ರತಿಯೊಂದು ಮಹಿಳೆ ನೀರಿನಲ್ಲಿ ಯಾವ ತರ ಮಳೆಯಲ್ಲಿ ಅವರು ಕೊಚ್ಚುವಂತರ ಮಳೆ ನೀರಲ್ಲಿದ್ದರು ಬೀದರ್ಕಲ್ಲಾಗ್ಲಿ ಇಲ್ಲಿ ಆಗ್ಲಿ ಪ್ರತಿಯೊಂದು ಕಡೆನೂ ಎಲ್ಲೂ ನಿಲ್ತಾ ಇಲ್ಲ ನಮ್ಮ ಹೋರಾಟ. ಸಿದ್ದರಾಮಯ್ಯ ಉತ್ತರ ಕೊಡೋವರೆಗೂ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ಇದು ಎಚ್ಚರಿಕೆ ಮಾತ್ರ. ಮುಂದಿನ ದಿನಮಾನಗಳಲ್ಲಿ ಇದು ಮುಂದುವರಿಯುತ್ತೆ. ಇವತ್ತು ನಮ್ಮ ರಾಜ್ಯದಲ್ಲಿ ನಮ್ಮ ಕಮಾಂಡರ್ಗಳು ಎಲ್ಲರೂ ನಿರ್ಧಾರ ಮಾಡಿದ ಮೇಲೆ ಮುಂದಿನ ನಮ್ದು ಹೋರಾಟ ಯಾವ ರೀತಿ ಅಂತಂದ್ರೆ ಇಡೀ ರಾಜ್ಯದಲ್ಲಿ ಎಲ್ಲ ಸೇರಿ ಮತ್ತೆ ಮುತ್ತಿಗೆಯನ್ನು ಹಾಕ್ತೀವಿ. ನಮಗೆ ಮಾತು ಕೊಟ್ಟಿರ್ತಕ್ಕಂಥ ಹತ್ತು ಸಾವಿರ ರೂಪಾಯಿಯನ್ನು ನಮ್ಗೆ ಖಚಿತಗೊಳಿಸಬೇಕು. ಈಗ ಈ ಕೂಡಲೇ ಅವರ ಆದೇಶ ಹೊರಡಿಸಬೇಕಂತೇಳಿ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ. ಇದು ಇವತ್ತಿಗೆ ಕೊನೆಯಲ್ಲ, ಇದು ಖಂಡಿತವಾಗ್ಲೂ ಮುಂದುವರಿಯುತ್ತೆ. ನಮ್ಗೆ ಉತ್ತರ ಸಿಗಲೇಬೇಕು. ಸಿಗುವವರೆಗೂ ನಾವು ಎಲ್ಲರೂ ಒಟ್ಟಾಗಿ ಸೇರಿ ನಾವು ಕಾರ್ಯವನ್ನು ಸ್ಥಗಿತಗೊಳಿಸ್ತೀವಿ. ನಾವು ಯಾವುದೂ ಕೆಲಸಕ್ಕೆ ಹೋಗೋದಿಲ್ಲ. ನಾವು ನಮ್ಮಿಂದನೇ ಇಡೀ ದೇಶದಲ್ಲಿ ಎಲ್ಲಾ ಆರೋಗ್ಯದ ರಿಪೋರ್ಟ್ಗಳನ್ನು ತಗೊಳ್ತಿದ್ದಾರೆ. ಆದ್ರೆ ನಮ್ಮ ಜೀವನ ಯಾರು ನೋಡ್ತಿಲ್ಲ ಇವತ್ತಿನ ದಿನದಲ್ಲಿ. ನಾವು ಊಟ ಮಾಡಿದೀವ, ನಾವು ಹಸುಕೊಂಡಿದೀವ, ನಾವು ಅನಾರೋಗ್ಯವಿದ್ದೀವ. ಬರೀ ಐದ್ ಸಾವಿರದಲ್ಲಿ ನಮ್ ಜೀವನ ಹೇಗ್ ಸಾಗಿಸ್ಲಿಕ್ಕೆ ಸಾಧ್ಯ ಸರ್? ಐದ್ ಸಾವಿರದಲ್ಲಿ ಒಂದು ಜೀವನ, ಒಂದು ಒಬ್ರು ಒಂದು ಕುಟುಂಬವನ್ನು ನೀಗಿಸ್ಲಿಕ್ಕೆ ಆಗತ್ತೇನಾ? ಐದ್ ಸಾವಿರದಲ್ಲಿ ಮಕ್ಕಳಿಗೆ ಎಜುಕೇಶನ್ ಕೊಡಿಸ್ಬೇಕು, ನಮ್ಮ ಅನ ನಮ್ಮ ಆರೋಗ್ಯ ನೋಡ್ಕೋಬೇಕು, ನಮ್ಮ ಜೀವನ ನೋಡ್ಕೋಬೇಕು. ಎಲ್ಲಿ ಡ್ಯೂಟಿ ಆಗಿದ್ರೆ ಅಲ್ಲಿ ಹೋಗ್ಬೇಕು. ಬೆಳಿಗ್ಗೆ ಏಳು ಗಂಟೆ ಆಗಿದ್ರೆ ಹೋಗ್ಬೇಕು, ರಾತ್ರಿ ಮೂರ್ ಗಂಟೆ ಕರೆದ್ರು ನಾವು ಹೋಗ್ಬೇಕು ಹೆರಿಗೆಗೆ. ನಮ್ ಬತ್ತೆ ಇಲ್ಲ, ಏನೂ ಇಲ್ಲ. ನಮ್ ಸರ್ಕಾರ ಮಾಡಿರ್ತಕ್ಕಂಥ ಯಾವ ಸವಲತ್ತುಗಳು ನಮ್ಗೆ ಸಿಗ್ತಾ ಇಲ್ಲ. ಇದೇ ಏಳು ತಿಂಗಳಾಯ್ತು, ಒಂದು ದಿನ ಹೆಣ್ಮಕ್ಳಿಗೆ ಕೊಡುವಂತ ಮಾತು ಉಳಿಸ್ಕೊಳ್ಳಿಕ್ಕೆ ನಮ್ಮ ಸರ್ಕಾರಕ್ಕೆ ಏಳು ತಿಂಗಳ ಗಡುವಾದ್ರೂ ಇದುವರೆಗೂ ಮುಗುದಿಲ್ಲ. ಇದೆಂತ ಸರ್ಕಾರ ಸರ್? ಎಲ್ಲಿದೆ ನ್ಯಾಯ? ಹೆಚ್ಚಿಗೆ ಮಾಡ್ತೀವಂತ ಒಂದ್ ಸಾವಿರ ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳಿದ್ರು, ಅದನ್ನು ಇದುವರೆಗೆ ಬಂದಿಲ್ಲ ನಮ್ಗೆ. ಅದನ್ನು ಈಗಲೇ ಹೊರಡಿಸ್ಬೇಕು, ನಮಗೆಲ್ಲರಿಗೂ ನ್ಯಾಯ ಕೊಡಿಸ್ಬೇಕಂತ ನಾವು ವಿನಂತಿ ಮಾಡ್ಕೊತಾ ಇದ್ದೀವಿ.